30 ವರ್ಷದಿಂದ ಏನಿತ್ತು ಅದೇ ಸ್ಥಿತಿಗೆ ಈ ಶರತ್ ಬಚ್ಚೇಗೌಡರು ಬೆಂಬಲಿಗರು ಭಾರಿ ನೋವು ಕೊಡ್ತಾವ್ರೆ. 540 ಲೀಟ್ರು ಇತ್ತು ನಮ್ಮ ಗ್ರಾಮ. ಇಷ್ಟು ಹಾಲು ಹಾಕಿದ್ರಲ್ಲ, ನಮ್ಮೂರ್ ಬೆನಿಫಿಟ್ ಏನು ಅಂತ ನಾನು ಕೇಳಿದಾಗ ಅವಾಗ ಹೇಳ್ದ,
ನಾವು ಹೊಸ ಡೈರಿ ಮಾಡಬೇಕು ಅಂತ ಅಂದ್ಬಿಟ್ಟು ಏನೋ ಒಂದು ಉತ್ಸಾಹದಿಂದ ಮಾಡಕ್ ಹೋಗ್ತೀವಿ. ಸರ್ಕಾರ ನೋಡಿದ್ರೆ ಎಲ್ಲ ಮಹಿಳೆಯರ ಪರ, ಮಹಿಳೆಯರ ಪರ. ಆದ್ರೆ ಸಿದ್ದರಾಮಯ್ಯ ಸರ್ಕಾರ ಹೆಂಗೆ ಇದೆ ಅಂತಂದ್ರೆ ಮಹಿಳೆಯರ ಪರ ಅಂತ ಅಂದ್ರೂ ಕೂಡ ನಮ್ಗೆ ಯಾವುದೇ ತರ ಅನುಕೂಲ ಸಿಗ್ತಾ ಇಲ್ಲ ಈಗ.
ಹಾಲು ಹಾಕಿದ್ದೀವಿ, ನೀವು ಕಾಸು ಎಣಿಸ್ಕೊಂಡು ಹೋಗಿದ್ದೀರಿ ಅಂತ. ಅವ್ರ ಮಾತು ಕೇಳೋಂಥವ್ರನ್ನ ಡೈರೆಕ್ಟರ್ಗಳು ಮಾಡ್ಕೊಂತಾರೆ, ಮಾತು ಕೇಳೋಂಥವ್ರನ್ನ ಅಧ್ಯಕ್ಷರು ಮಾಡ್ಕೊಂತಾರೆ. ಅವ್ರ ಗ್ರಾಮದವರೇ ಅನುಕೂಲ ಪಡೀತಾರೆ.
ಇಲಾಖೆ ಸಚಿವರಿಗೂ ಕೊಟ್ಟಿದ್ದೀನಿ ಸರ್. ಇಷ್ಟು ಜನ ಅಧಿಕಾರಿಗಳು ಕೊಟ್ಟರು ಸಹ ಯಾವುದೇ ಕ್ರಮ ವಹಿಸ್ತಾ ಇಲ್ಲ ಸರ್. ನಮ್ಮ
ಅದೇನೋ ಏನೋ ಗೊತ್ತಿಲ್ಲ, ಅಧಿಕಾರಿಗಳಿಗೆಲ್ಲ ಫೋನ್ ಹಾಕಿ ಇಲ್ಲಿ ಬಂದು ಫೋರ್ಜರಿ ಸರ್ವೆಗಳು ಮಾಡಿಸೋದು. ಪೊಲೀಸ್ ಸ್ಟೇಷನಾಗೂ ನ್ಯಾಯ ಸಿಕ್ಕಿಲ್ಲ, ಆಮೇಲೆ ತಹಸೀಲ್ದಾರ್ ಹತ್ರ ನ್ಯಾಯ ಸಿಕ್ಕಿಲ್ಲ.
ಸರ್ ಸಂಬಂಧಪಟ್ಟಂತ
ನಲ್ಲಾಗ್ನಳ್ಳಿ ಅಂಕೋನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಕತೆ ವ್ಯತೆ. 40 ವರ್ಷಗಳಿಂದ ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರಂತೆ ಒಂದೇ ಗ್ರಾಮದಲ್ಲಿ ಒಂದೇ ವೋಟ್ ಬೂತಿದ್ದು ಒಂದೇ ಡೈರಿಯಲ್ಲಿ ಹಾಲು ಹಾಕ್ತಿದ್ವಿ. ಆದರೆ ನಮ್ಮ ಗ್ರಾಮಕ್ಕೆ ಏನೂ ಬೆನಿಫಿಟ್ ಇಲ್ಲ ಸರ್. 40 ವರ್ಷದಿಂದ ಅತಿ ಹೆಚ್ಚು ಹಾಲನ್ನು ಕೊಡ್ತಾ ಇದ್ದಿದ್ದೇ ನಲ್ಲಾಗ್ನಳ್ಳಿ ಗ್ರಾಮ. ನಲ್ಲಾಗ್ನಳ್ಳಿ ಗ್ರಾಮ ಚಿಕ್ಕದಾದರೂ ಕೂಡ ಹೈನೋದ್ಯಮವನ್ನೇ ನಂಬಿಕೊಂಡು ಹೆಚ್ಚು ಹಾಲು ಉತ್ಪಾದನೆ ಮಾಡ್ತಿದ್ವಿ. ಅಂಕೋನಹಳ್ಳಿ ಗ್ರಾಮ ದೊಡ್ಡದಾದರೂ ಕೂಡ ಅಲ್ಲಿ ಹಾಲು ಉತ್ಪಾದಕರ ಸಂಖ್ಯೆ ಕಡಿಮೆ ಇತ್ತು. ಆದರೆ ಆ ಡೈರಿಯಿಂದ ಎಲ್ಲ ಕೂಡ ಅಂಕೋನಹಳ್ಳಿ ಗ್ರಾಮಸ್ಥರು ಲಾಭ ಪಡಿತಿದ್ರು. ಅವರಿಗೆ ಬೇಕಾದವ್ರನ್ನೇ ಅಧ್ಯಕ್ಷರು ಮಾಡ್ತಿದ್ರು, ಬೇಕಾದವ್ರನ್ನೇ ಡೈರೆಕ್ಟರ್ ಮಾಡ್ಕೊಳ್ತಿದ್ರು. ಆದರೆ ನಮ್ಮ ಗ್ರಾಮಕ್ಕೆ ಯಾವುದೇ ರೀತಿಯ ಬೆನಿಫಿಟ್ ಕೊಟ್ಟಿಲ್ಲ. ಇದರಿಂದ ಬೇಸತ್ತ ನಾವು ನಮಗೆ ಮಹಿಳಾ ಡೈರಿ ಬೇಕು ಅಂತ ಹೋರಾಟ ಮಾಡಿ ಅದನ್ನು ಅನುಮತಿ ಮಾಡಿಸ್ಕೊಂಡು ಬಂದು ನಡೆಸ್ತಿದ್ವಿ. ಅದರ ವಿರುದ್ಧವಾಗಿ ಅಂಕೋನಹಳ್ಳಿ ಗ್ರಾಮಸ್ಥರು ಸ್ಟೇ ತಂದಿದ್ದಾರೆ. ಹಾಗೆಯೇ ಗುಂಡುತೋಪು ಜಾಗವನ್ನು ನಮ್ಮ ಗ್ರಾಮದ ಸೌಲಭ್ಯಕ್ಕೆ ಬಳಸ್ಕೊಳ್ಳೋಕೆ ಕೂಡ ನಾವು ಹೋರಾಟ ಮಾಡ್ತಿದ್ವಿ. ಆ ಜಾಗವನ್ನು ಕೂಡ ದಬ್ಬಾಳಿಕೆಯಿಂದ ಕಾಂಪೌಂಡ್ ಹಾಕ್ಕೊಂಡಿದ್ದಾರೆ. ಇದಕ್ಕೆಲ್ಲ ಶರತ್ ಬಚ್ಚೇಗೌಡ ಬೆಂಬಲಿಗರೇ ಕಾರಣ. ರಾಜಕೀಯ ಪ್ರಭಾವ ಬಳಸಿ ಅವ್ರಿಗೆ ಬೇಕಾದಾಗೆ ಅಧಿಕಾರಿಗಳನ್ನ ಬಳಸ್ಕೊಂಡು ಅಧಿಕಾರಿಗಳು ಅವ್ರ ಕೈಗೊಂಬೆ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ನಿಮಗೆ ನ್ಯಾಯ ದೊರಕಿಸ್ಕೊಡಿ, ಮಹಿಳಾ ಡೈರಿ ಮಾಡಿಕೊಡಿ ಅಂತೇಳಿ ಗ್ರಾಮದ ಯುವಕರು, ಮಹಿಳೆಯರು ಒತ್ತಾಯಿಸಿದ್ದಾರೆ. ಇನ್ನು ಕೆಲವು ಮಹಿಳೆಯರಂತೂ ಕೈ ಮುಗಿದು ಕೇಳ್ಕೊಂಡಿದ್ದಾರೆ, ನಮಗೆ ಮಹಿಳಾ ಡೈರಿ ಮಾಡಿಕೊಡಿ, ನಾವು ಹೈನುಗಾರಿಕೆ ನಂಬಿಕೊಂಡು ಬದುಕು ಕಟ್ಕೊಂಡಿದ್ದೀವಿ, ಈಗ ಹಸುಗಳೆಲ್ಲ ಮಾರ್ಕೊಂಡು ಕೂಲಿಗೆ ಹೋಗ್ತಾ ಇದ್ದೀವಿ, ಡೈರಿ ಮಾಡಿಕೊಟ್ರೆ ಮತ್ತೆ ನಾವು ಹೈನುಗಾರಿಕೆಗೆ ತೊಡ್ಕೊಳ್ತೀವಿ ಅಂತ ಅಂಗಲಾಚಿ ಬೇಡ್ಕೊಂಡಿದ್ದಾರೆ. ಒಂದು ವೇಳೆ ನಮಗೆ ಡೈರಿ ಮಾಡಿಕೊಟ್ಟಿಲ್ಲ ಅಂದರೆ ನಾವು ತಾಲೂಕು ಆಫೀಸ್ ಮುಂಭಾಗದಲ್ಲಿ ಹಾಲನ್ನು ಸುರಿದು ಪ್ರತಿಭಟನೆ ಮಾಡ್ತೀವಿ ಅಂತ ಎಚ್ಚರಿಕೆಯ ಮಾತುಗಳನ್ನಾಡಿದ್ದಾರೆ.
ನಲ್ಲಂಗನಹಳ್ಳಿ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರಿ ಗುಂಟೋಪ್ ಜಾಗದಲ್ಲಿ 20 ಗುಂಟೆ ಅಕ್ರಮವಾಗಿ ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ. ಅದ್ರ ವಿಷಯವಾಗಿ ಏನು ಮಾಡ್ತೀವಿ, ಸಂಬಂಧಪಟ್ಟಂಥ ಸರ್ಕಾರಿ ಅಧಿಕಾರಿಗೆ ಏನು ಮಾಡ್ತೀವಿ, ನಾವು ಮನವಿ ಕೊಡ್ತೀವಿ ಸರ್. ಈ ಜಾಗ ಬಂದು ಸ್ಥಳ ಪರಿಶೀಲನೆ ಮಾಡಿ ತಾವು ಬಂದು ಕಾನೂನಲ್ಲಿ ಏನು ಅವಕಾಶ ಇದೆ ಅದರಂತೆ ಮಾಡಿಕೊಡ್ಬೇಕಂತ ನಾವು ಮನವಿ ಕೊಡ್ತೀವಿ. ಸೊ ತಹಶೀಲ್ದಾರ್ ಅವ್ರಿಗೆ ಮನವಿ ಕೊಟ್ಟಾಗ ಅವ್ರು ಏನು ಮಾಡ್ತಾರೆ, ಫಸ್ಟು ಸರಿಸುಮಾರು ಒಂದು 10-15 ಸಾರಿ ಕೊಟ್ಟಿದ್ದೀವಿ ಸರ್. 15 ಸಾರಿ ಕೊಟ್ಟರು ಲಾಸ್ಟು DC ಅವ್ರನ್ನ ಒಂದು ಸರಿ DC ಅವ್ರಿಗೆ ಮನವಿ ಕೊಡ್ತೀನಿ. DC ಅವರು ಇವ್ರನ್ನ ಕಳಿಸ್ತಾರೆ ಸರ್, ತಹಶೀಲ್ದಾರ್ನ ಕಳಿಸ್ತಾರೆ. ತಹಶೀಲ್ದಾರ್ ಬರ್ತಾರೆ, ಬಂದು ಸುಮ್ಮನೆ ಒಂದು ವಿಸಿಟಿಂಗ್ ಕೊಡ್ತಾರೆ, ಯಾವುದೇ ಕ್ರಮ ವಹಿಸಲ್ಲ ಸರ್. ಹಂಗೆ AC ಅವ್ರಿಗೆ ಮತ್ತು DC ಅವ್ರು ಮೂವರು ಕೊಟ್ಟರು ಲಾಸ್ಟ್ಗೆ ಏನು ಮಾಡ್ತೀನಿ, ರಿಜಿಸ್ಟರ್ ಪೋಸ್ಟ್ ಮುಖಾಂತರ ಕಂದಾಯ ಇಲಾಖೆ ಸಚಿವರಿಗೂ ಕೊಟ್ಟಿದ್ದೀನಿ ಸರ್. ಇಷ್ಟು ಜನ ಅಧಿಕಾರಿಗಳು ಕೊಟ್ಟರು ಸಹ ಯಾವುದೇ ಕ್ರಮ ವಹಿಸ್ತಾ ಇಲ್ಲ ಸರ್. ನಮ್ಮ ಬೇಡಿಕೆ ಇಷ್ಟೇ ಸರ್, ನಮ್ಮ ನಲ್ಲಂಗನಹಳ್ಳಿ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಬಂದು ಪರಿಶೀಲನೆ ಮಾಡಿ ನಮಗೆಲ್ಲ ನಲ್ಲಂಗನಹಳ್ಳಿ ಗ್ರಾಮಸ್ಥರಿಗೆಲ್ಲ ಅನುಕೂಲ ಆಗುತ್ತೆ ಮಂಜೂರು ಮಾಡಿಕೊಡ್ಬೇಕಂತ, ಸಾರ್ವಜನಿಕ ಹಿತಾಸಕ್ತಿಗಾಗಿ ಮಂಜೂರು ಮಾಡಿಕೊಡ್ಬೇಕಂತೇಳಿ ತಮ್ಮ ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದೀವಿ ಸರ್.
ನಾವು ಸುಮಾರು ಚಿಕ್ಕ ಹುಡುಗರಿಂದ 40 ವರ್ಷ 45 ವರ್ಷದಿಂದ ಅಂಕೋನಹಳ್ಳಿ ಗ್ರಾಮಕ್ಕೆ ಹಾಲಾಕ್ತಾ ಇದ್ವಿ.
ಅಂಕನಹಳ್ಳಿ ನಲ್ಲಂಗನಹಳ್ಳಿ ಎರಡು ಸರ್.
ಎರಡು ಊರು ಒಂದೇ ಗ್ರಾಮ ಅನ್ನೋ ಮಟ್ಟಕ್ಕೆ ಹಾಲಾಕ್ತಾ ಇದ್ವಿ. ಯಾವುದೇ ರೀತಿ ಅಭ್ಯಂತರ ಇಲ್ದಿರ ಎರಡೂರು ಒಂದು. ನಾವು ಅಂಕೋನಹಳ್ಳಿ ನಲ್ಲಾಗನಹಳ್ಳಿ ಎರಡು ಗ್ರಾಮ ಒಂದೇ ಬೂತ್ ಐತೆ. ಒಂದೇ ಬೂತ್ ಇರೋದ್ರಿಂದ ಒಂದೇ ಗ್ರಾಮ ಅಂತ ತಿಳ್ಕೊಂಡು ನಮ್ಮೂರಿಂದ ಹಾಲು ಉತ್ಪಾದನೆ ಅಂಕೋನಹಳ್ಳಿಗೆ ಹಾಕ್ತಾ ಇದ್ವಿ. ನಾವು ಇಷ್ಟಪಟ್ಟು ಸುಮಾರು ವರ್ಷಗಳಿಂದ ಹಾಲು ಹಾಕಿದ್ದೀವಿ. ನಲ್ಲಾಗನಹಳ್ಳಿ ಗ್ರಾಮಕ್ಕೆ ಯಾವುದೇ ಬೆನಿಫಿಟ್ಟು ಕೊಟ್ಟಿಲ್ಲ. ಏನು ಎತ್ತ ಅಂತ ಗಲಾಟೆ ಮಾಡಿ ನಮ್ಮೂರವ್ರು ಯಾರೋ ಒಂದು ಇಬ್ಬರು ಮೂವರು ಕೇಳಿದಾಗ ಹಿಂದಿನವ್ರು ಅಳ್ಬರು. ಆವಾಗ ನಮ್ಮೂರ್ಗೆ ಅಧ್ಯಕ್ಷರಿಗೆ ಕೊಟ್ಬಿಡ್ತೀವಿ, ನಿಮ್ಮೂರವರೇ ಅಧ್ಯಕ್ಷರು ಅಂತೇಳಿ ಇಲ್ಲೇ ನಮ್ಮ ಗ್ರಾಮದವರೇ ಗೋಪಾಲ್ ಕೃಷ್ಣ ಅನ್ನೋರು ಆಗಿದ್ದರು ಅಧ್ಯಕ್ಷರು. ಅಧ್ಯಕ್ಷರಾಗಿ ಅವರೊಂದು 5 ವರ್ಷ ಇದ್ದರು. 5 ವರ್ಷ ಇರ್ಬೇಕಾದ್ರೆ ಹಾಲು ಬೆನಿಫಿಟ್ ಚೆನ್ನಾಗಿ ಹೋಗ್ತಾ ಇತ್ತು. ಒಂದು 15 ಕ್ಯಾನ್ ಹಾಲು ಹೋಗ್ತಾ ಇತ್ತು ಎರಡೂರಿಂದ. ಹಾಲು ಬೆನಿಫಿಟ್ ಚೆನ್ನಾಗಿತ್ತು. ಹಾಲು ಹೋಗ್ತಾ ಇರ್ಬೇಕಾದ್ರೆ ಒಂದು ಕಾಸು ಬೆನಿಫಿಟ್ಟು ಆಯಿತು. ಒಂದು 20 ಲಕ್ಷ ಗಂಟ ಇವ್ರು ಕಾಸು ಕುಡಿಕಿದ್ರು. ಯಾವುದೇ ರೀತಿ ಖರ್ಚು ಮಾಡಿದಿರ ಖರ್ಚು ವೆಚ್ಚಗಳು ನೋಡಿಕೊಂಡು ಒಳ್ಳೆ ರೀತಿಯಾಗಿ ನಮ್ಮ ಗ್ರಾಮದವರು ಗೋಪಾಲ್ ಕೃಷ್ಣ ಅನ್ನೋರು ಅಧ್ಯಕ್ಷರಾಗಿ ಹಣನ ಉಳಿಕೆ ಮಾಡಿ ಡೇರಿನ ಸಂಘ ಬೆಳೆಸಿದರು. ಸಂಘ ಬೆಳೆಸಿದ ಮೇಲೆ ಯಾವುದೇ ರೀತಿ ಅವ್ರನ್ನ ಸಸ್ಪೆನ್ಸ್ ಮಾಡಿದ ತಿರ್ಗಿ ನೆಕ್ಸ್ಟು ಅಧ್ಯಕ್ಷರಿಗೆ ಕಿತ್ಕೊಂಡು ಆ 20 ಲಕ್ಷ ಏನಾಯಿತು ಅಂತ ನಾವೇನು ಯಾರು ಏನು ಕೇಳೋಕ್ಕಾಗಿಲ್ಲ. ಈ ಥರ ಆಯಿತು. ಆಮೇಲೆ ಡೇರಿಯಿಂದ ಹೋಗಿ AR ಒಂದು ಕಂಪ್ಲೇಂಟ್ ಮಾಡಿದ್ವಿ. AR ಎಲ್ಲ ಹೇಳಿದ್ರು. ಅವ್ರ ಮಾತು ಕೇಳೋವಂಥವ್ರನ್ನ ಡೈರೆಕ್ಟರ್ಗಳು ಮಾಡ್ಕೊಂತಾರೆ, ಅವ್ರ ಮಾತು ಕೇಳೋವಂಥವ್ರನ್ನ ಅಧ್ಯಕ್ಷರು ಮಾಡ್ಕೊಂತಾರೆ, ಅವ್ರ ಗ್ರಾಮದವರೇ ಅನುಕೂಲ ಪಡೀತಾರೆ. ಆ ಡೇರಿಯಿಂದ ಅನುಕೂಲ ಪಟ್ಟಿರೋದು ಏನಂದರೆ ಒಂದು ಸುದ್ನೀರು ಘಟಕ ಮಾಡ್ಕೊಂಡ್ರು. ಎರಡೂರ್ಗೂ ಸೆಂಟ್ರ ಮಾಡ್ರಿ, ಎರಡೂರವರು ಬೆನಿಫಿಟ್ ಐತೆ, ಎರಡು ಗ್ರಾಮದವರು ಹಾಲು ಹಾಕಿದ್ದಾರೆ, ಎರಡು ಗ್ರಾಮಕ್ಕೂ ಅದು ಸಾರ್ವಜನಿಕರ ಸೊತ್ತು ಅಂತ ಹೇಳಿದಾಗ ಅದೇನೋ ನಮ್ಮ ಇಷ್ಟ ಬಂದಾಗ ಮಾಡ್ತೀವಿ ಅಂತ ಈ ಅಧ್ಯಕ್ಷರು ಗಂಗೇಗೌಡರಾಗ್ಯವ್ರೆ. ಅವರೇ ಅವ್ರಿಷ್ಟ ಬಂದಂಗೆ ಅವ್ರವ್ರ ಕಡೆ ಮಾಡ್ಕೊಂಡ್ರು. ಮಾಡ್ಕೊಂಡು ಏನಾಯಿತು, ಸುದ್ನೀರು ಘಟಕ ಒಂದು ಮಾಡಿದ್ರು. ಆ 2 ಅಂಗಡಿ ಮಾಡ್ಕೊಂಡ್ರು, 2-3 ಅಂಗಡಿ ಮಾಡ್ಕೊಂಡವ್ರೆ. ಅಂಗಡಿ ಬಾಡಿಗೆನೂ ಅವ್ರವರೇ ತಕ್ಕಂಥವ್ರೆ. ನಾವೇನು ಕೇಳಿದ್ವಿ, ಅಂಗಡಿಗಳು ನಿಮ್ಮೂರ್ಗೆ 2 ಮಾಡಿ, ನಮ್ಮ ಗ್ರಾಮಕ್ಕೆ 2 ಮಾಡಿ. ನಮ್ಮೂರಾಗ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ದೇವಾಲಯ ಐತೆ, 500 ಬರ್ತಾರೆ, ಅವ್ರ ಖರ್ಚು ವೆಚ್ಚಗಳು ನೋಡ್ಕೊಂಡು ಏನೋ ಪೂಜೆ ಮಾಡಿ ಅಂತ ನಾವು ಒಳ್ಳೆ ರೀತಿ ಕೇಳಿದ್ವಿ. ಯಾವುದೇ ರೀತಿ 40-45 ವರ್ಷದಿಂದ ಅಂಕೋನಹಳ್ಳಿ ಗ್ರಾಮದಿಂದ ನಮ್ಗೆ ಏನು ಮಾಡೋಕ್ಕೂ ಬಿಡ್ದಿರ ಮೂಲಭೂತ ಸೌಕರ್ಯಗಳು ಏನೂ ಇಲ್ಲ. ಏನು ಮಾಡೋಕ್ಕೋದ್ರೂ ಒಂದು ಅಡ್ಡ.
ಏನೂ ಇಲ್ಲ. ಆಮೇಲೆ ನಾವು ರಾಜಕೀಯ ಪ್ರಭಾವ ಬಳಸ್ಕೊಂಡು ಅವರು ಈ ಶರತ್ ಬಚ್ಚೇಗೌಡರು ಬೆಂಬಲಿಗರು, ಕಾರ್ಯಕರ್ತರು ಇವರು. ಆದರೆ ಇವರು ಬಂದು ನಮ್ಗೆ ಭಾರಿ ತೊಂದರೆ ಕೊಟ್ಟವ್ರೆ. ಆಮೇಲೆ ಅಧಿಕಾರಿಗಳು ಸರ್ವೆ ಮಾಡೋಕೆ ಹೋದರೆ ಗುಂಡ್ತೋಪು ನಮ್ಮ ಗ್ರಾಮದ 20 ಗುಂಟೆ ಇದೆ, ನಮ್ಮ ಗ್ರಾಮದ ಬಿಟ್ಬಿಟ್ಟು ನಿಮ್ಮ ಪಾಡು ನೀವು ಏನಾನ ಮಾಡ್ಕೊಂಡು ಕಾಂಪೌಂಡ್ ಹಾಕ್ಕೊಳ್ರಿ ಅಂದರೆ ಗೌರ್ಮೆಂಟ್ ಜಾಗ ಅದೇನು ದೌರ್ಜನ್ಯ ಮಾಡಿ ಗಲಾಟೆ ಮಾಡಿ ಇಲ್ಲ ಎಲ್ಲ ಪೊಲೀಸ್ಗೆಲ್ಲ ಕೊಟ್ರಿ, ಯಾರಿಗೇನು ದಾಖಲೆ ಕೊಟ್ರು ಅರ್ಜಿ ಕೊಟ್ರಿ, ತಹಸೀಲ್ದಾರ್ಗೆ ಮನವಿ ಕೊಟ್ರಿ, ಪೊಲೀಸ್ ಸ್ಟೇಷನಾಗ ಮಾತುಕತೆ ಮಾಡಿದ್ರು, ಏನು ಮಾಡಿದ್ರು ಕೂಡ ಈ ರಾಜಕೀಯ ಬಳಸ್ಕೊಂಡು ನಮ್ಗೆ ತೊಂದರೆ ಕೊಟ್ಟು ಈ ಥರ ಮಾಡಿ ನಮ್ಗೆ ಅನ್ಯಾಯ ಆಗಿದೆ. ಅದರಿಂದ ಆಮೇಲೆ ತಿರ್ಗ ನೆಕ್ಸ್ಟು ನಮ್ಮ ಗ್ರಾಮದಲ್ಲಿ ನಾವು ಒಂದು ಡೈರಿ ಮಾಡ್ಕೊಳ್ಳೋಣ, ನಮ್ಮ ಗ್ರಾಮಕ್ಕೆ ಒಂದು ಅನುಕೂಲ ಇರಲಿ ಅಂದ್ಬಿಟ್ಟು ಆ ಮಹಿಳಾ ಡೈರಿ ಅಂತ ಮಾಡಿದ್ವಿ. ಈ ಗ್ರಾಮ ಸರ್ವೆ ಆಯಿತು, ಅರ್ಜಿ ಕೊಟ್ವಿ, ನಮ್ಮ ಗ್ರಾಮಕ್ಕೊಂದು ಡೈರಿ ಮಾಡಿಕೊಟ್ರಿ, ಸೊಸೈಟಿ ಬೇಕು ನಮ್ಗೆ, ನಾವು ಅಲ್ಲಿ ಆಗ್ತಾ ಇದ್ದೀವಿ, 40 ವರ್ಷದಿಂದ ಏನೇ ಬೆನಿಫಿಟ್ ನಮ್ಗೆ ಸಿಕ್ಕಿಲ್ಲ, ಈ ಥರ ತೊಂದರೆ ಕೊಟ್ಬಿಟ್ರು. ಇನ್ಮೇಲೆ ಆದರೂ ನಮ್ಮ ಗ್ರಾಮ ಚಿಕ್ಕ ಗ್ರಾಮ ಅಂದ್ಬಿಟ್ಟು ಮೂಲಭೂತ ಸೌಕರ್ಯಗಳೇನು ಕೊಟ್ಟಿಲ್ಲ ಅಂದ್ಬಿಟ್ಟು ಎಲ್ಲ ಯೋಚನೆ ಮಾಡಿ ಅವರು ಅರ್ಜಿ ಸಲ್ಲಿಸಿದಾಗ ಅವರು ಗ್ರಾಮಕ್ಕೆ ಬಂದರು. ಡೈರಿಯವರು, ಸೊಸೈಟಿಯವರು ಬಂದು ನೋಡಿ ಎಲ್ಲ ಗ್ರಾಮ ಸರ್ವೆ ಮಾಡಿದ್ರು. 400ರಿಂದ 540 ಲೀಟ್ರು ಇತ್ತು ನಮ್ಮ ಗ್ರಾಮದಲ್ಲಿ. ಎಲ್ಲನೂ ಸರ್ವೆ ಒಳಗೆ ಎಲ್ಲರೂ ಹೇಳಿದ್ರು, ಪ್ರತಿಯೊಂದು ಮನೆಗೆ ಹೋಗಿದ್ರು, ಅವರು ರಿಪೋರ್ಟ್ ಹಾಕಿದ್ರು. ರಿಪೋರ್ಟ್ ಹಾಕಿ ಡೈರಿ ಆರ್ಡ್ರ್ ಆಯಿತು. AR order ಮಾಡಿದ್ರು. ಆರ್ಡ್ರ್ ಮಾಡಿ ಶೇರ್ ಕಲೆಕ್ಟ್ ಮಾಡೋ ಪಟ್ಟಿಗೆ ಈ ಗಂಗೇಗೌಡ ಅನ್ನೋನು ಅಧ್ಯಕ್ಷನಾಗಿದ್ದ. ಈ ನಲ್ಲಾಗನಲ್ಲಿ ಹಾಲು ಕಟ್ಟಾದರೆ ನಮ್ಮ ಡೈರಿಕ ಬೆನಿಫಿಟ್ ಬರಲ್ಲ ಅಂದ್ಬಿಟ್ಟು ಈ ಪಿತಾರಿ ಇಕ್ಕೊಂಡು ರಾಜಕೀಯ ಪ್ರಭಾವ ಅದು ಇದು ತೋರಿಸ್ಬಿಟ್ಟು ಹೋಗಿ ಹೈಕೋರ್ಟಾಗ ಹೋಗಿ ಸ್ಟೇ ತಂದ್ಬಿಟ್ಟ. ಸ್ಟೇ ತಂದ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ದ. ಆಮೇಲೆ 50-50 ಸಾವಿರ ಡ್ರಾ ಮಾಡ್ಯವನೆ ಆ ಡೈರಿ ದುಡ್ಡಿನಲ್ಲಿ. ಏನಪ್ಪ ಇದು ಕೇಸ್ಕಾಗಿ ಏನಪ್ಪ ದುಡ್ಡು 50-50 ಸಾವಿರ ವಕೀಲರು ವೆಚ್ಚ ಅಂತೇಳಿ ನೀನು ಡ್ರಾ ಮಾಡಿದ್ಯಲ್ಲ, ಮಾನವೀಯತೆ ಐತ್ಯಾ, ನೀನು ಗೌರವ ಇದೆಯಾ, ನೀನು ಅಧ್ಯಕ್ಷನ, ನೀನಲ್ಲಿ ಒಂದು ಅಧ್ಯಕ್ಷನ ಆದಮೇಲೆ ಎರಡೂರ್ನು ಗಮನ ಇಟ್ಟು ಎಲ್ಲಾರನ್ನೂ ಒಂದೇ ಕೋಲ ಹೊಡಿಬೇಕು ನೀನು. ಯಾಕೆ ಈ ಬಾಳ್ತಾ ಇದೀಯ ನೀನು? ನೀನು ಅಧ್ಯಕ್ಷ ತನಕ ನಿನಗೂ ರಾಜೀನಾಮೆ ಕೊಟ್ಟು ಹೋಗು ಅಂತ ನಾನು ಕೇಳಿದೆ. ನಾನು ಕೇಳಕ್ಕೆ ನೀನು ಹೇಳ್ಬೇಕಾಗಿದ್ದಿಲ್ಲ ಅಂತ ನಮ್ಮೂರವರು ಇಷ್ಟು ಹಾಲು ಹಾಕಿದ್ರಲ್ಲ, ನಮ್ಮೂರು ಬೆನಿಫಿಟ್ ಏನು ಅಂತ ನಾನು ಕೇಳಿದಾಗ ಅವಾಗ ಹೇಳ್ದ, ಹಾಲು ಹಾಕಿದ್ದೀವಿ, ನೀವು ಕಾಸು ಎಣಿಸ್ಕೊಂಡು ಹೋಗಿದ್ದೀರಿ ಅಂತ. ಈ ಥರ ಆಗಿ ಎರಡು ಗ್ರಾಮ ಒಂದೇ ಅಂದ್ಬಿಟ್ಟು ನಾವು 45 ವರ್ಷದಿಂದ ಭಾರಿ ನೋವು ಅನುಭವಿಸಿದ್ದೀವಿ. ಅದಕ್ಕೆ ಎಲ್ಲ ಜನ ನೋಡಲಿ, ಆಮೇಲೆ ಇಡೀ ಕರ್ನಾಟಕ ಆಗಂತೆ ಎಲ್ಲರೂ ನೋಡಲಿ.
ಇಡೀ ಕರ್ನಾಟಕ ಎಲ್ಲರೂ ನೋಡಿ.
ಆಮೇಲೆ ಈಗ ಏನಾಗಿದೆ ಅಂದರೆ ತಿರ್ಗಾ ಯಥಾಸ್ಥಿತಿ 30 ವರ್ಷದಿಂದ ಏನಿತ್ತೋ ಅದೇ ಸ್ಥಿತಿಗೆ ಈ ಶರತ್ ಬಚ್ಚೇಗೌಡರು ಬೆಂಬಲಿಗರು ಭಾರಿ ನೋವು ಕೊಡ್ತಾವ್ರೆ. ಅದೇನೋ ಏನೋ ಗೊತ್ತಿಲ್ಲ, ಅಧಿಕಾರಿಗಳಿಗೆಲ್ಲ ಫೋನ್ ಹಾಕಿ ಇಲ್ಲಿ ಬಂದು ಫೋರ್ಜರಿ ಸರ್ವೆಗಳು ಮಾಡಿಸೋದು ಇವೆಲ್ಲ ಮಾಡ್ತಾರೆ ಸ್ವಾಮಿ. ನಮ್ಗೆ ನ್ಯಾಯ ಸಿಕ್ಕಿಲ್ಲ, ಎಲ್ಲಿಗೋದ್ರು ನ್ಯಾಯ ಸಿಕ್ಕಿಲ್ಲ, ಪೊಲೀಸ್ ಸ್ಟೇಷನಾಗೂ ನ್ಯಾಯ ಸಿಕ್ಕಿಲ್ಲ, ಆಮೇಲೆ ತಹಸೀಲ್ದಾರ್ ಹತ್ರ ನ್ಯಾಯ ಸಿಕ್ಕಿಲ್ಲ.
ಸರ್, ಸಂಬಂಧಪಟ್ಟಂತ ಅಧಿಕಾರಿಗೆ ಎಲ್ಲರಿಗೂ ದೂರು ಕೊಟ್ಟಿದ್ದೀವಿ.
ಎಲ್ಲ
ಯಾವ ಅಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡಿಲ್ಲ ಸರ್.
ಮಾಡಿಲ್ಲ.
ಈಗ ನಮ್ಮ ನಲ್ಲಂಗನಹಳ್ಳಿ ಗ್ರಾಮ.
ನಾವು ಸುಮಾರು ವರ್ಷಗಳಿಂದ ಹಾಲು ಅಂಕನಹಳ್ಳಿ ಡೈರಿಗೆ ಹಾಕ್ತಾ ಇದ್ವಿ. ಆದರೆ ಯಾವುದೇ ಥರದ್ದು ಬೆನಿಫಿಟ್ ನಮ್ಗೆ ಯಾವುದೇ ಥರ ಸಿಗಲಿಲ್ಲ. ಒಂದು ಲೋನ್ ಆಗಲಿ ಪ್ರತಿಯೊಂದಾಗಲಿ ನಾವು ಅರ್ಜಿ ಹಾಕ್ಬೋದು, ಏನೋ ಗೌರ್ಮೆಂಟ್ ಕಡೆಯಿಂದ ಇದು ಮಾಡಿದ್ರೆ ಮಾತ್ರ ಇದಾಗ್ತಾ ಇತ್ತು. ಡೈರಿ ಕಡೆಯಿಂದ ಯಾವುದೇ ಥರ ಇದಿರಲಿಲ್ಲ. ಈಗ ಒಂದು 6-7 ತಿಂಗಳು, ಸುಮಾರು ಒಂದು 2017ನೇ ಇಸ್ವಿಯಲ್ಲಿ ನಮ್ಗೆ ಹೊಸ ಒಂದು ಸಪ್ರೇಟ್ ಡೈರಿ ಮಾಡ್ಕೊಡ್ಬೇಕು ಅಂತ ಅಂದ್ಬಿಟ್ಟು ನಾವು ಮನವಿ ಹಾಕಿದ್ವಿ. ಅದೇ ಥರ ಎಲ್ಲ ಪ್ರೋಸೆಸ್ ಆಗಿ ಎಲ್ಲ ಇದು ಮಾಡಿಕೊಂಡು ಇನ್ನೇನು ಡೈರಿ ಹಾಕೋ ಮೂಮೆಂಟಲ್ಲಿ ಸ್ಟೇ ತಂದಿತ್ತು. ಡೈರಿ ಆಗಿತ್ತು. ಡೈರಿ ಅದು ಲಾಸ್ಟ್ ಮೂಮೆಂಟಲ್ಲಿ ಅದು ಸ್ಟೇ ಆಯಿತು. ಸ್ಟೇ ಆಗಿ ಆಮೇಲೆ ಸುಮಾರು ನಾವು ಹೊಸ ಇದು ಬೆಂಗಳೂರು ಡೈರಿ, ಬೊಮ್ಮಲ್ ಡೈರಿಯಿಂದ AR ಆಫೀಸ್ಗೆ, AR ಆಫೀಸಿಂದ ಬೊಮ್ಮಲ್ ಡೈರಿಗೆ, ಅಲ್ಲಿಂದ ಹೊಸಕೋಟೆಗೆ ಪ್ರತಿಯೊಂದು ಸುಮಾರು ಎಷ್ಟು ದುಡ್ಡು ಖರ್ಚು ಮಾಡಿದೀವಿ ಅಂತಂದ್ರೆ ನಾವು ಕೂಲಿನಲ್ಲಿ ಮಾಡೋ ಅಂಥವ್ರು, ಇಲ್ಲಿರೋ ಅಂಥವ್ರೆಲ್ಲ ಕೂಲಿನಲ್ಲಿ ಮಾಡೋ ಅಂಥವ್ರೆ. ಇನ್ನೇನು ಯಾರೇನು ದುಡ್ಡು ಇಟ್ಕೊಂಡು ಇದು ಮಾಡೋ ಅಂಥವ್ರು ಯಾರು ಇಲ್ಲ. ಎಲ್ಲ ಪ್ರತಿಯೊಂದು ಈಗ ಅವ್ರೇನೋ ಡೈರಿಯಿಂದ ತೆಗಿತಾರೆ, ಏನೋ ಮಾಡ್ತಾರೆ. ಆದ್ರೆ ನಮ್ಮಲ್ಲಿ ಹೆಂಗಿದೆ ಅಂತಂದ್ರೆ ನಾವು ಕೂಲಿ ಮಾಡಿ ಕಾಸು ಕೂಡಿಕ್ಬೇಕು. ಕಾಸು ಕೂಡಿಕ್ಕಿ ನಾವು ಅಷ್ಟೋ ಇಷ್ಟೋ ಉಳಿತಾಯ ಮಾಡಿ ಅವ್ರಿಗೆ ಕೊಡಬೇಕು. ಯಾಕಂದ್ರೆ ಪ್ರತಿ ಅವರು ಎಷ್ಟಾದ್ರು ಖರ್ಚಿಕೊಂಡು ಇದು ಮಾಡೋಕ್ಕಾಗಲ್ಲ, ಆಯ್ತಾ? ಆ ಥರ ಇರೋ ಪೊಸಿಷನಲ್ಲಿ ನಾವು ಮಾಡೋ ಇದರಲ್ಲಿ ಸೇವಿಂಗ್ಸ್ ಮಾಡಿ ಈ ಸಂಘಗಳು ಅದು ಇದು ಪ್ರತಿಯೊಂದು ಇದು ನಾವು ಮೇಂಟೈನ್ ಮಾಡ್ಬೇಕಾಗತ್ತೆ. ಅಂತ ಇದರಲ್ಲಿ ನಾವು ಮಾಡಿರೋ ಅಷ್ಟು ಅಲ್ಪ ಸ್ವಲ್ಪ ಉಳಿತಾಯ ಮಾಡಿಕೊಂಡು ಅವ್ರಿಗೆ ಕೇಸ್ಗಾಗಲಿ ಒಂದು ಇದಕ್ಕಾಗಲಿ ನಾವು ಕಟ್ಕೊಡ್ತಾ ಇದ್ದೀವಿ. ಯಾಕಂತಂದ್ರೆ ಏನು ಇವಾಗ ಪ್ರಾಫಿಟ್ ಏನಿಲ್ಲ. ಈಗ ನಾವು ಹೊಸ ಡೈರಿ ಮಾಡಬೇಕು ಅಂತ ಅಂದ್ಬಿಟ್ಟು ಏನೋ ಒಂದು ಉತ್ಸಾಹದಿಂದ ಮಾಡಕ್ ಹೋಗ್ತೀವಿ. ಸರ್ಕಾರ ನೋಡಿದ್ರೆ ಎಲ್ಲ ಮಹಿಳೆಯರ ಪರ ಮಹಿಳೆಯರ ಪರ ಅಂತ ಇದ್ದಾರೆ. ಆದ್ರೆ ಸಿದ್ದರಾಮಯ್ಯ ಸರ್ಕಾರ ಹೆಂಗೆ ಇದೆ ಅಂತಂದ್ರೆ ಮಹಿಳೆಯರ ಪರ ಅಂತ ಅಂದ್ರೂ ಕೂಡ ನಮ್ಗೆ ಯಾವುದೇ ತರ ಅನುಕೂಲ ಸಿಗ್ತಾ ಇಲ್ಲ. ಈಗ ನಮ್ಮೂರ್ಗಂತೂ ಯಾವುದೇ ತರ ಅನುಕೂಲ ಸಿಗ್ತಾ ಇಲ್ಲ. ನಾವು ಮಾಡ್ಬೇಕು ಅಂತ ಏನೋ ಒಂದು ಹುಮ್ಮಸ್ಸಿಂದ ಹೋಗ್ಬೇಕಾದ್ರೂ ಲಾಸ್ಟಲ್ಲಿ ಈ ತರ ಆಗ್ತಾ ಇದೆ. ಅದು ಯಾರೋ ಪ್ರಭಾವದಿಂದ ಕಾನೂನು ಬಿಟ್ಟು ಯಾವುದೇ ತರ ಇದು ಹೋಗ್ತಾ ಇಲ್ಲ. ಯಾಕಂತಂದ್ರೆ ಇಲ್ಲಿ ನಮ್ಗೆ ಡೈರಿ ಬೇಕು ಅಂತ ನಾವ್ ಇನ್ನೇನ್ ಬೇರೆ ಇದು ನಾವು ಕೇಳಿಲ್ಲ, ಡೈರಿ ಬೇಕು ಅಂತಾನೆ ನಾವ್ ಇದ್ ಮಾಡಿದ್ದು. ಡೈರಿ ಒಂದು 4 ಜನಕ್ಕೆ ಒಂದ್ 3 ಜನ ಕೆಲಸ ಸಿಗುತ್ತೆ ಅನ್ನೋ ಯೋಚನೆಯಲ್ಲಿ ನಾವು ಮಾಡಿದ್ದು. ಬಟ್ ಅದು ಈ ತರ ಇದಾಗ್ತಾ ಇದೆ, ತೊಂದರೆ ಆಗ್ತಾ ಇದೆ ನಮ್ಗೂನು. ದಯವಿಟ್ಟು ನಾವು ಮನವಿ ಮಾಡ್ಕೊಳ್ಳೋದು ಏನಂತಂದ್ರೆ, ನಾವು ಸುಮಾರು ಕೇಸುಗಳು ಅದು ಇದು ಅಂತ ಅಂದ್ಬಿಟ್ಟು ಇವಾಗ ರಾಜಕೀಯ ಪ್ರಭಾವದಿಂದ ಸುಮಾರು ಕೇಸುಗಳು ಇದು ಮಾಡ್ತಾ ಇದೀವಿ. ನಾವು ಎಷ್ಟಾದ್ರೂ ದುಡ್ಡು ವೆಚ್ಚ ಮಾಡಿ ನಾವು ಇದು ಮಾಡೋಕ್ಕಾಗಲ್ಲ. ದಯವಿಟ್ಟು ನಮ್ಗೆ ಯಾವುದೇ ಥರ ತೊಂದರೆ ಕೊಡ್ದಿರ ನಮ್ಗೆ ಮಹಿಳಾ ಡೈರಿ ಮಾಡ್ಕೊಳ್ಳೋದಕ್ಕೆ ಒಂದು ಅನುಕೂಲ ಮಾಡ್ಕೊಡ್ಲಿ. ಮತ್ತೆ ಇಲ್ಲಿ ಹೊಸಕೋಟೆಯಿಂದ ಬೆಂಗಳೂರು, ಬೆಂಗಳೂರಿಂದ AR office ಸುಮಾರು ಸರಿ ಸುತ್ತಬಿಟ್ಟಿದೀವಿ. ಅದನ್ನೆಲ್ಲ ಸುತ್ತಕ್ಕೆ ಅವಕಾಶ ಇಲ್ದಿರ ಏನೋ ಒಂದು ಅವರಾಗ ಅವರೇ ಬಂದು ನಮ್ಗೆ ಈ ಥರ ಮಾಡ್ಕೊಳ್ಳಿ, ಒಂದು ಅನುಕೂಲ ಆಗ್ಲಿ ಅಂತ ಅಂದ್ಬಿಟ್ಟು ಮಾಡ್ಕೊಟ್ರೆ ಸಾಕಾಗಿದೆ.
ದಯವಿಟ್ಟು ಈ ವಿಚಾರದಲ್ಲಿ ರಾಜಕೀಯ ಬೇಡ. ನಮ್ಗೊಂದು ಮಹಿಳಾ ಡೈರಿ ಮಾಡ್ಕೊಡೋದಕ್ಕೆ ಸರ್ಕಾರ ನಮ್ಗೆ ಅನುಮತಿ ಕೊಟ್ಟರೆ ಸಾಕಾಗಿದೆ. ದಯವಿಟ್ಟು ಈ ವಿಚಾರದಲ್ಲಿ ರಾಜಕೀಯ ಬೇಡ. ನಮ್ಗೊಂದು ಮಹಿಳಾ ಡೈರಿ ಮಾಡ್ಕೊಡೋದಕ್ಕೆ ಸರ್ಕಾರ ನಮ್ಗೆ ಅನುಮತಿ ಕೊಟ್ಟರೆ ಸಾಕಾಗಿದೆ. ನಮಗೂ ಓಡಾಡಿ ಓಡಾಡಿ ಸಾಕಾಗೋಗ್ಬಿಟ್ಟಿದೆ 8 ವರ್ಷದಿಂದ. ಇದು ದಯವಿಟ್ಟು ನೀವು ತರ್ತಾ ಇರೋದೇ ರಾಜಕೀಯ ಒತ್ತಡ, ಅದಕ್ಕೋಸ್ಕರಗೆ ನಾವು ಈ ಥರ ಅಲಿರಂಗ್ ಮಾಡ್ತಾ ಇದ್ದೀರಾ. ಕೈ ಮುಗಿದು ಕೇಳ್ಕೊಂತೀನಿ, ಈ ರಾಜಕೀಯ ಒತ್ತಡದಿಂದ ಪಾರ್ ಮಾಡ್ರಿ. ಇಲ್ಲಿ ಹೇಳಿದ್ರು ಅವಾಗಲೇ ನಮ್ಮ ಅಣ್ಣೋರು ಏನಂತ ಗುಂತೋಪದ್ದು ಅಂತ. ಸುಮಾರು ರಾಜಕೀಯದಿಂದ ನಾವು ಬೇಲಾಡಿ ಹೋಗರ್ದು ಗೌರ್ಮೆಂಟ್ ಅಲ್ಲಿಂದ ಹೋಗಿ ಸ್ಟೇಷನಿಂದ ಹೋಗಿ ಮತ್ತೆ ತಾಲೂಕ್ ಆಫೀಸಿಂದ ಹೋಗಿ ಅಲ್ಲಿಂದ ಕರ್ಕೊಂಬಂದ್ರೆ ಈ ರಾಜಕೀಯ ಒತ್ತಡದಿಂದ ನಮ್ಗೆ ಹಾಕಂತ ಸರ್ವೇನೇ ಹಾಕ್ತಾರೆ, ಮಾಡಂತ ಕೆಲಸನೇ ಮಾಡ್ತಾರೆ. ಕೇಳೋಕ್ ಹೋದ್ರೆ ಬೇಜಾನ್ ಮಾತುಗಳಾಡ್ತಾರೆ. ಆ ಇದರಿಂದ ಆದ್ರೂ ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊಂತೀನಿ, ನಮ್ಗೆ ನ್ಯಾಯ ದೊರಕಿಸ್ಕೊಡ್ರಿ ಸರ್. ನಾವ್ ಇವಾಗ ಪ್ರೈವೇಟಲ್ಲಿ ಹಾಕ್ತಾ ಇದ್ದೀವಿ, ನಮಗೆ ಗೌರ್ಮೆಂಟ್ ಮಾಡಿಕೊಟ್ರೆ ಸಾಕಾಗಿದೆ. ನಮ್ಮ ಮಹಿಳಾ ಡೈರಿ ಮಹಿಳಾ ಡೈರಿ ಅಂತ ಮಾಡಿಕೊಟ್ಬಿಟ್ರೆ ಸಾಕಾಗಿದೆ. ನಾವು ಇವಾಗ ನಾವೇ ನಡೆಸ್ತಾ ಇರೋದು ಮಹಿಳಾ ಡೈರಿಯಿಂದ ಪ್ರೈವೇಟ್ ನಡೆಸ್ತಾ ಇದ್ದೀವಿ ಸರ್ ನಾವು.
ಗೌರ್ಮೆಂಟ್ ಡೈರಿ ಆಗಿದ್ದಕ್ಕೆ ತಕ್ಷಣಕ್ಕೆ ಈಗ ತಾತ್ಕಾಲಿಕವಾಗಿ ನಾವು ಪ್ರೈವೇಟ್ ಡೈರಿ ಮಾಡ್ಕೊಂಡಿದ್ದೀವಿ. ಪ್ರೈವೇಟ್ ಡೈರಿ ಮಾಡಿಕೊಂಡು ಕೆಲವರೆಲ್ಲ ಪ್ರೈವೇಟ್ ಡೈರಿ ಅಂತಂದರೆ ಸ್ವಲ್ಪ ಹಿಂದೆ ಮುಂದೆ ತುಳಿತಾರೆ ಹಾಲು ಹಾಕೋದಕ್ಕೆ. ಅದಕ್ಕೆ ದಯವಿಟ್ಟು ನಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ ಪ್ರತಿಯೊಬ್ಬರು ಎಲ್ಲ ಹಸುಗಳು ಇರೋಂಥವ್ರೆ.
ಎಲ್ಲ ಹಸ್ಗಳು ಮಾಡ್ಕೊಂಡು ಕೂಲಿಗೆ ಹೋಗ್ತಾ ಇದ್ದೀರಿ ಸರ್. ನಾವು ಕೂಲಿಗೆ ಹೋಗಿ ಇದು ಮಾಡ್ತಾ
ಆದರೆ ಈಗ ಯಾವಾಗ ಈ ಊರಲ್ಲಿ ಯಾವಾಗ ಸ್ವಲ್ಪ ತೊಂದರೆ ಆದ್ರಿಂದ ಎಲ್ಲ ಕೆಲವರೆಲ್ಲ ಹಸುಗಳು ಮಾರ್ಕೊಂಡ್ಬಿಟ್ಟಿದ್ದಾರೆ. ಅದರಿಂದ ಈಗ ನಾವು ಕೇಳ್ಕೊಳ್ಳೋದೇನಂತಂದ್ರೆ ನಮ್ಗೆ ಆದಷ್ಟು ಬೇಗ ಒಂದು ಡೈರಿ, ಗೌರ್ಮೆಂಟ್ ಡೈರಿ ಮಾಡಿಕೊಟ್ರೆ ಕೆಲವರೆಲ್ಲ ಇರೋಂಥವ್ರು ಹಸುಗಳು ಕಟ್ಕೊಂಡು ಕೂಲಿಗೆ ಹೋಗೋ ತಪ್ಪಿಸ್ತಾರೆ, ಹಸುಗಳು ಕಟ್ಕೊಂಡು ಅವ್ರ ಜೀವನ ಅವ್ರು ಮಾಡ್ಕೊಳ್ತಾರೆ. ದಯವಿಟ್ಟು ನಾವು ಬೇಡ್ಕೊಳ್ಳೋದು ಏನು ಅಂತಂದ್ರೆ ನಮ್ಗೊಂದು ಸರ್ಕಾರಿ ಗೌರ್ಮೆಂಟ್ ಇದು ಡೈರಿ, ಮಹಿಳಾ ಡೈರಿ ಮಾಡ್ಕೊಡ್ರಿ.
ಹಸ್ಗಳು ಮೇಯಿಸ್ಕೊಂಡೆ ನಾವು ಜೀವನ ಮಾಡ್ತಾ ಇದ್ದಿದ್ದು. ಈ ಡೈರಿಯಲ್ಲಿ ಡೈರಿ ತಕರಾರು ಬಂದಿದ್ಕ ನಾವು ಹಸ್ಗಳೆಲ್ಲ ಮಾರ್ಕೊಂಡು ಇವಾಗ ಕೂಲಿಗೆ ಹೋಗಿ ಜೀವನ ಮಾಡೋದಾಗದೆ. ಆ ಕೂಲಿಗೆ ಹೋದ್ರೂ ಆಗಲ್ಲ ಅಲ್ಲಿ ಜೀವನ ಮಾಡೋಕೆ. ಹಸ್ಗಳಿಂದ ಅಷ್ಟು ನೆಮ್ಮದಿಯಾಗಿದ್ರಿ ನಾವು.